ನಟ ದರ್ಶನ್ ಇದೀಗ ಕೋರ್ಟಿಗೆ ಹಾಜರಾಗಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ದರ್ಶನ್ ಹಾಜರಾಗಿರುವಂಥದ್ದು. ಮನೆ ಹತ್ರ ಅಭಿಮಾನಿಗಳನ್ನ ಭೇಟಿ ಆಗಿದ್ರು, ಇದೀಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ದರ್ಶನ್ನ ಕೋರ್ಟ್ಗೆ ಹಾಜರಾಗಿರುವಂಥದ್ದು. ಇವತ್ತು ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು, ಡೇಟನ್ನು ಫಿಕ್ಸ್ ಮಾಡಲಾಗಿತ್ತು. ಇವತ್ತು ಹಾಜರಾಗುವಂತೆ ಸೂಚನೆಯನ್ನು ಕೊಡಲಾಗಿತ್ತು. ಪ್ರತಿ ತಿಂಗಳು ಬಂದು ಸಹಿ ಹಾಕಿ ಹೋಗಬೇಕು ಅನ್ನುವಂಥ ಷರತ್ತಿನ ಆಧಾರದ ಮೇಲೇ ಜಾಮೀನನ್ನು ನೀಡಿರುವಂಥದ್ದು. ಚಿತ್ರದುರ್ಗದ renuka swamy ಕೊಲೆ ಪ್ರಕರಣದಲ್ಲಿ ಸದ್ಯ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಸೊ ಕೋರ್ಟ್ಗೆ ಇದೀಗ ಸಹಿ ಹಾಕೋದಕ್ಕೆ ಅಂತ ಹಾಜರಾಗಿದ್ದಾರೆ. ಬಹುದಿನಗಳ ನಂತರ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರು ಅನ್ನೋದನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಹೊರಗೆ ಬಂದಿರಲಿಲ್ಲ. ಇದೀಗ ಮನೆ ಹತ್ರನೂ ಅಭಿಮಾನಿಗಳನ್ನ ಮೀಟ್ ಮಾಡಿದ್ದಾರೆ, ಅಭಿಮಾನಿಗಳಿಗೆ ಸಿಕ್ಕಿದ್ದಾರೆ. ಅದಾದ ನಂತರ ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಇವತ್ತು renuka swamy ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಿ ಹಾಜರಾಗಿ ಸಹಿಯನ್ನ ಹಾಕಬೇಕು. ಸೊ ಆ ಹಿನ್ನೆಲೆಯಲ್ಲಿ ಒಬ್ಬೊಬ್ಬರೇ ಆಗಮಿಸ್ತಾ ಇದ್ದಾರೆ. ಇದೀಗ ನಟ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. ಮನೆ ಬಳಿ ಅಭಿಮಾನಿಗಳನ್ನ ಭೇಟಿ ಮಾಡಿದ್ರು ಇವತ್ತು ಬೆಳಗ್ಗೆ. ಅವರನ್ನು ನೋಡೋದಕ್ಕೆ ಅಂತ ಅಭಿಮಾನಿಗಳು ಹೋಗಿದ್ರು. ಅಲ್ಲಿ ಭೇಟಿಯಾಗಿ ಅದಾದ ನಂತರ ಇದೀಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಇವತ್ತು ದರ್ಶನ್ ಕಡೆಯಿಂದ ಏನಾದರೂ ಬೇಡಿಕೆ ಇದೆಯಾ ನೋಡಬೇಕು. ಯಾಕಂದ್ರೆ ಸಿನಿಮಾಗಳ ಶೂಟಿಂಗ್ ಬಾಕಿ ಇದೆ. ಸೊ ಲೊಕೇಶನ್ಸ್ಗಳಿಗೆ ಹೋಗ್ತಾ ಇರಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮನವಿ ಮಾಡ್ಕೊಳ್ತಾರಾ? ಇದು ಕೋರ್ಟ್ನ ಆವರಣದಲ್ಲಿ ದರ್ಶನ್ ಆಗಮಿಸಿರುವಂಥ ವಿಡಿಯೋ ನೀವು ಗಮನಿಸ್ತಾ ಇದ್ದೀರಾ. ದರ್ಶನ್ ಕೋರ್ಟ್ಗೆ ಆಗಮಿಸಿರುವಂಥ ವಿಡಿಯೋ ಇದು. ಕೋರ್ಟ್ಗೆ ಹಾಜರಾಗಿ ಸಹಿಯನ್ನ ಹಾಕಿ ಬರಬೇಕಾಗತ್ತೆ. ಸೊ ಈ ಸಂದರ್ಭದಲ್ಲಿ ಏನಾದರೂ ಅವರ ವಕೀಲರು ಮನವಿ ಮಾಡ್ಕೊಂಡಿದ್ದಾರಾ? ವಕೀಲರ ಮುಖಾಂತರವಾಗಿ ಏನಾದರೂ ಬೇಡಿಕೆಯನ್ನ ಇಟ್ಟಿದ್ದಾರಾ ಗೊತ್ತಿಲ್ಲ. ಆ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಸದ್ಯ ಕೋರ್ಟ್ಗೆ ಹಾಜರಾಗ್ತಾ ಇರುವಂಥ ವಿಡಿಯೋವನ್ನು ನೀವು ಗಮನಿಸಿದ್ರಿ. ಕೋರ್ಟ್ನ ಆವರಣದಲ್ಲಿ ದರ್ಶನ್ ಇದ್ದಾನೆ. ಸೊ ಸದ್ಯಕ್ಕೆ ದರ್ಶನ್ ಕಾಣಿಸ್ಕೊಳ್ತಾ ಇದ್ದಾರೆ. ಇದನ್ನು ಹೊರತುಪಡಿಸಿ pavithra gowda ಸೇರಿದಂತೆ ಇನ್ನುಳಿದಂಥ ಆರೋಪಿಗಳು ಯಾವಾಗ ಆಗಮಿಸ್ತಾರೆ, ಆಗಮಿಸಿದ್ದಾರೋ, ಸಹಿ ಹಾಕಿದ್ದಾರೋ ಏನು ಎತ್ತ ಮಾಹಿತಿ ಸಿಗಬೇಕಾಗಿದೆ. ಸೊ ಇದು ಇವತ್ತು ಕೋರ್ಟ್ಗೆ ಆಗಮಿಸಿರುವಂಥದ್ದು ದರ್ಶನ್. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ತಮ್ಮ ಕಾರ್ನಲ್ಲಿ ದರ್ಶನ್ ಆಗಮಿಸಿರುವಂಥ ದೃಶ್ಯ ಇದು. ಕೋರ್ಟ್ಗೆ ಸಹಿ ಹಾಕೋದಕ್ಕೆ ಅಂತ ಆಗಮಿಸಿರುವಂಥದ್ದು. ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ಈ ಪ್ರಕರಣ ಆದ ಮೇಲೆ. ಅವರ ಆಪ್ತ ಗೆಳತಿ ರಕ್ಷಿತಾ ಅವರ ಸಹೋದರನ ಮದುವೆಯಲ್ಲಿ ಕಾಣಿಸಿಕೊಂಡಿದ್ರು. ಅದನ್ನು ಹೊರತುಪಡಿಸಿದ್ರೆ ಸಾರ್ವಜನಿಕವಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ. ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೋರ್ಟ್ ಆವರಣದ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ದರ್ಶನ್ ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಸಹಿ ಹಾಕೋದಕ್ಕೆ ಅಂತ ಆಗಮಿಸಿರುವಂತಹ ದೃಶ್ಯಗಳು. ಕೋರ್ಟ್ನ ಆವರಣದೊಳಗೆ ಕಾರ್ ಅಲೋ ಇಲ್ಲ, ಹೊರಗಡೆನೆ ಬಿಟ್ಟು ಹೋಗಬೇಕು. ಸೊ ಆ ಕಾರಣಕ್ಕಾಗಿ ಹೊರಗಡೆನೆ ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೊಂದಷ್ಟು ಮಂದಿ ಹೋಗ್ತಾ ಇದ್ದಾರೆ, ಅವರ ಅಭಿಮಾನಿಗಳು ಅಂತ ಕಾಣುತ್ತೆ. ಎಲ್ರೂ ಹಾಗೆ ಬಿಡೋ ಹಾಗಿಲ್ಲ ಕೋರ್ಟ್ ಹಾಲು. ಸೊ ಒಮ್ಮೆಲೆ ಗೇಟ್ ತೆಗಿತಿದ್ದ ಹಾಗೇನೆ ನುಗ್ಬಿಟ್ಟಿದ್ದಾರೆ ಎಲ್ರೂ. ಇದು ಅವರ ಕಾರು, ಇದೇ ಕಾರಿನಲ್ಲಿ ಆಗಮಿಸಿರುವಂಥದ್ದು.
ಎಸ್ ನೋಡಿ, ದರ್ಶನ್ ಅವರು ಕೋರ್ಟ್ಗೆ ಹಾಜರಾಗಿರುವಂಥದ್ದು. ಅವರ ರೇಂಜ್ ರೋವರ್ ಕಾರ್ನಲ್ಲಿ ಆಗಮಿಸಿದ್ದಾರೆ. ತಿಂಗಳಿಗೆ ಒಂದ್ಸತಿ ಬಂದು ಸಹಿ ಹಾಕೋ ಹೋಗಬೇಕಾಗಿತ್ತು. ಜನವರಿ ಹತ್ತಕ್ಕೆ ಬಂದಿದ್ರು, ಅದಾದ್ಮೇಲೆ ಇವತ್ತಿಗೆ ಡೇಟ್ ಕೊಡಲಾಗಿತ್ತು ಕೋರ್ಟ್ನಲ್ಲಿ. ಸೊ ಆ ಕಾರಣಕ್ಕಾಗಿ ಈಗ ಮನೆಯಿಂದ ಸೀದವಾಗಿ ಕೋರ್ಟ್ಗೆ ಆಗಮಿಸಿದ್ದಾರೆ. ಕೋರ್ಟ್ಗೆ ಆಗಮಿಸಿದ್ದಾರೆ ಅವರ ರೇಂಜ್ ರೋವರ್ ಕಾರ್ನಲ್ಲಿ. ಕಾರ್ನಲ್ಲಿ ಇನ್ನು ಅವರ ಸ್ನೇಹಿತರು ಅಂತ ಕಾಣುತ್ತೆ, ಇಳ್ಕೊಂಡಿದ್ದಾರೆ, ಅವರೂ ಕೂಡ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಆಗಮಿಸಿದ್ದಾರೆ. ಇನ್ನೇನು ಸಹಿ ಹಾಕಿ ತೆರಳಲಿದ್ದಾರೆ. ಸೊ ಕೋರ್ಟ್ನಲ್ಲಿ ಇನ್ನೇನಾದರೂ ಬೆಳವಣಿಗೆ ಆಗುತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಅಂದರೆ ಏನಾದರೂ ಬೇಡಿಕೆಗಳಿದ್ರೆ ಅರ್ಜಿ ಮುಖಾಂತರವಾಗಿ ಸಲ್ಲಿಕೆ ಮಾಡಿ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ಎಲ್ಲೂ ಹೋಗೋ ಆಗಿಲ್ಲ ಅಂತ ಆಲ್ರೆಡಿ ಹೇಳಲಾಗಿದೆ. ಸೊ ಎಲ್ಲಿಗೆ ಹೋಗೋದಿದ್ರು, ಯಾವುದಕ್ಕೆ ಅವಕಾಶಗಳು ಬೇಕಿದ್ರೂ ಕೂಡ ಅದನ್ನು ಸಹ ಕೋರ್ಟ್ನ ಗಮನಕ್ಕೆ ತರಬೇಕಾಗತ್ತೆ. ಸೊ ಇದೀಗ ದರ್ಶನ್ ಕೋರ್ಟ್ಗೆ ಆಗಮಿಸಿ ಸಹಿ ಹಾಕೋದಕ್ಕೆ ಅಂತ ಕೋರ್ಟ್ನ ಒಳಗಡೆ ತೆರಳಿದ್ದಾರೆ. ಸಹಿ ಹಾಕಿ ನಂತರ ಹೊರಡಲಿದ್ದಾರೆ. ಸದ್ಯ ನೀವು ಗಮನಿಸ್ತಾ ಇರುವಂತಹ ದೃಶ್ಯ ದರ್ಶನ್ ಅವರ ರೇಂಜ್ ರೋವರ್ ಕಾರ್ನಲ್ಲಿ ಕೋರ್ಟ್ಗೆ ಆಗಮಿಸಿದಂಥ ದೃಶ್ಯ ಇದು. ತೀವ್ರ ಅನಾರೋಗ್ಯ ಇದೆ, ಬೆನ್ನು ನೋವಿದೆ, ಕಾಲು ನೋವಿದೆ, ಆಪರೇಷನ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟ್ರೀಟ್ಮೆಂಟನ್ನು ಕೂಡ ಪಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಸದ್ಯಕ್ಕೆ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ತಾ ಇರಲಿಲ್ಲ. ಇದೀಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಷರತ್ತುಬದ್ಧ ಜಾಮೀನು ಸಿಕ್ಕಿರೋದು. ನೋಡಿ, ಒಮ್ಮೆಲೆ ಎಲ್ಲರೂ ಒಳಗಡೆ ಹೋಗ್ತಾ ಇದ್ದಾರೆ. ಯಾರು ಏನು ಎತ್ತ ಏನು ಗೊತ್ತಿಲ್ಲ. ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರಿಗೂ ಆಗಿಲ್ಲ. ಕೆಲವ್ರನ್ನ ಬಿಟ್ಬಿಟ್ಟಿದ್ದಾರೆ. ಅವರ ಅಭಿಮಾನಿಗಳು ಅಂತ ಕೆಲವರು ಅವ್ರ ಹಿಂದೆ ಓಡಿದ್ದಾರೆ, ಅವ್ರ ಕಡೆಯಿಂದ ಬಂದಿರೋದು ಅಂತ ಕೆಲವರು ಅವ್ರ ಹಿಂದೆ ಓಡಿದ್ದಾರೆ. ಸೊ ಆ ಥರ ಕೋರ್ಟ್ನ ಆವರಣದಲ್ಲಿ ಯಾರು ಬೇಕೋ ಅವರು ಹೋಗೋ ಹಾಗಿಲ್ಲ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಬಟ್ ದರ್ಶನ್ ಬಂದರೆ ಸ್ವಲ್ಪ ಅವರ ಅಭಿಮಾನಿಗಳು ಕೂಡ ಬರ್ತಾರೆ ಅನ್ನೋದು ಪೊಲೀಸರಿಗೂ ಕೂಡ ಗೊತ್ತಿತ್ತು. ಹಾಗಾಗಿ ಅಲರ್ಟ್ ಆಗಿದ್ರು. ಇದು ದರ್ಶನ್ ಅವರು ಆಗಮಿಸಿದಂಥ ದೃಶ್ಯ. ಕೋರ್ಟ್ನ ಆವರಣದ ಒಳಗಡೆ ಈಗ ತೆರಳಿದ್ದಾರೆ. ಐವತ್ತೆರಡನೇ ಸಿ ಸಿ ಹೆಚ್ ಕೋರ್ಟ್ಗೆ ದರ್ಶನ್ ಹಾಜರಾಗಿದ್ದಾರೆ. ಇನ್ನುಳಿದಂಥ ಆರೋಪಿಗಳು ಎ ಟು ಪವಿತ್ರ ಗೌಡನು ಆಗಮಿಸಲಿದ್ದಾರೆ. ಸೊ ಆ ಬಗ್ಗೆ ಕೂಡ ಅಪ್ಡೇಟ್ ಸಿಗಬೇಕು. ಎಷ್ಟೊತ್ತಿಗೆ ಆಗಮಿಸ್ತಾರೆ, ಏನು ಮುಖಾಮುಖಿ ಆಗ್ತಾರಾ, ಎದುರು ಬದುರು ಆಗ್ತಾರಾ, ಕೋರ್ಟ್ನಲ್ಲಿ ಏನಾದರೂ ಮಾತಾಡ್ತಾರಾ, ಅದು ಕೂಡ ಪ್ರಶ್ನೆ ಇದೆ. ಯಾಕಂದರೆ ಪ್ರಾಣ ಸ್ನೇಹಿತೆ, ಆಪ್ತ ಸ್ನೇಹಿತೆ. ಸೊ ಈ ಪ್ರಕರಣ ಆದಮೇಲೆ ಅಂತರ ಕಾಯ್ದುಕೊಂಡಿದ್ದಾರೆ. ಹಾಗಾಗಿ ಎದುರು ಬದುರು ಆದಾಗ ಏನಾದರೂ ವಿಚಾರಗಳನ್ನು ಮಾತಾಡ್ತಾರಾ, ಮುಖ ನೋಡ್ಕೊಳ್ತಾರಾ, ಏನು ಎತ್ತ ಅನ್ನೋದೊಂದು ಪ್ರಶ್ನೆ ಅವರ ಅಭಿಮಾನಿಗಳಿಗೆ ಇದೆ. ಸೊ ಸದ್ಯಕ್ಕಂತೂ ದರ್ಶನ್ ಆಗಮಿಸಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನುಳಿದವರು ಆಗಮಿಸಿದ್ದಾರಾ, ಆಗಮಿಸಬೇಕಾ, ಈ ಬಗ್ಗೆ ಮಾಹಿತಿ ಸಿಗಬೇಕು. ಕೋರ್ಟ್ನ ಕಟಕಟೆಗೆ ಸದ್ಯ ನಟ ದರ್ಶನ್ನ ಎಂಟ್ರಿ ಇದೆ.